ಎಲ್ಲಿ ಹೋಗ್ತಿದ್ದೆ ಹೇಳುತ್ತಾ? ಸ ಹ ಸ್ರ ಲಿ ಂಗ.
ಸ ಲಿ ಗ
Good girl.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನೋಡಿರೋ ಹಾಗೆ ನಾವು ಇವಾಗ ಸಹಸ್ರಲಿಂಗ ಹೊರಟಿದ್ದೀವಿ. Sirsi ಯಿಂದ ಒಂದು 15 ಕಿಲೋಮೀಟ್ರ್ ಆಗ್ಬೋದು. ಸಹಸ್ರಲಿಂಗ ಇರೋದು Sirsi ಯಿಂದ ಯಲ್ಲಾಪುರ ರೋಡಲ್ಲಿ ಒಂದು 15 ಕಿಲೋಮೀಟ್ರ್ ಒಳಗೆ ಆಗುತ್ತೆ. ಇವಾಗ ನಾವು ಜಸ್ಟ್ ಹೊರಟಿದ್ದೀವಿ. ಹುಬ್ಳಿ ರೋಡಿಂದ ಯಲ್ಲಾಪುರ ರೋಡ್ ಹೋಗ್ಬೇಕೀಗ.
Good girl.
ನಮಃ ಶಿವಾಯ.
ಹೇಳು. ನಮ
ಮನ ಮನ ನ ಮ ಸಿ ವ ಯ.
ನಮ ನ ಮ ಶಿ ವ ಯ. ಓಂ
ಓಂ
ನಮ ನಮ ನಮ
ಇವಾಗ ನೋಡಿ ಯಲ್ಲಾಪುರ ರೋಡಿಗೆ ಬಂದಿದ್ದಾಯಿತು.
ಶಿ
ಇ
ವ ಯ.
ಯ.
Good girl.
Travelling ಮಾಡೋಕ್ಕೆ ಮಳೆಗಾಲ ನಂತರ ಬೆಸ್ಟ್ ಸೀನ್ರಿ ಸಿಗುತ್ತೆ. ಜಸ್ಟ್ ಮಳೆಗಾಲ ಮುಗ್ದಿರುತ್ತೆ ನೋಡಿ, ಆ ಟೈಮಲ್ಲಿ ಟ್ರಾವೆಲಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಗ್ರೀನ್ರಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೋಲ್ಡ್ ಆಗಿದೆ, ವಯಸ್ಸು ಹೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಹಾಗೆ ವ್ಯೂ ಎಲ್ಲ ನೋಡಿಕೊಂಡು ಹೋಗೋಣ ಬನ್ನಿ.
3 ಕಿಲೋಮೀಟರ್ ಲೆಫ್ಟಿಗೆ Sirsi ಯಿಂದ.
Sirsi ಯಿಂದ ಕರೆಕ್ಟ್ 13 ಕಿಲೋಮೀಟ್ರ್ ನಂತರ ಲೆಫ್ಟ್ ತಗೊಂಡು ಸಹಸ್ರಲಿಂಗ ಕ್ರಾಸ್ ಸಿಗುತ್ತೆ. ಸಹಸ್ರಲಿಂಗಕ್ಕೆ ಸ್ವಾಗತ ಅಂತ ಬರ್ಕೊಂಡಿದೆ ನೋಡಿ, ಇಲ್ಲಿ ಬರ್ಕೊಂಡಿದೆ. ಇಲ್ಲಿ ಲೆಫ್ಟ್ಗೆ ಹೋದ್ರೆ ಆಯಿತು. ಎಷ್ಟು ಕಿಲೋಮೀಟ್ರಿಂದ
ಗೊತ್ತಿಲ್ಲ ನೋಡು.
ಇಲ್ಲಿ? ಹೌದಾ, ನಂಗೆ ಗೊತ್ತಿಲ್ಲ.
ಅಲಾವಿದ್ದಾಗೆಲ್ಲ ಗೊತ್ತಿಲ್ಲ ಒಂದೇದಾಗಿ.
ಅದಾಯಿತು,
ನೀ ಬಂದವಾಗ ಕೊಟ್ಟರೆ ಏನೆಲ್ಲ.
ಕೊಡ್ತಾ ಕೊಡ್ತಾ ಲೋಕಲ್ ಅಪ್ಪ. ಮಳೆಗಾಲ ನಂತರ ಜಸ್ಟ್ ಇವಾಗ ಬಿಸಿಲು ಬೀಳ್ತಾ ಇದೆ. ಟೂರಿಸ್ಟ್ ಪ್ಲೇಸಿಗೆ ಅಲೋ ಮಾಡ್ತಾ ಇದ್ದಾರೆ ಇಲ್ವೋ ಅಂತ ಡೌಟ್ ಇತ್ತು, ಬಟ್ ಅಲೋ ಮಾಡ್ತಾ ಇದ್ದಾರೆ. ಮಳೆಗಾಲದಲ್ಲಿ ಸ್ವಲ್ಪ ದಿನ ಬಂದು ಇಟ್ಟಿರಬೇಕು ಮೋಸ್ಟ್ಲಿ. ಎಲ್ಲರೂ ಹಾಗೆ ಹೇಳ್ತಾ ಇದ್ರಪ್ಪ, ಸರಿಯಾಗಿ ಗೊತ್ತಿಲ್ಲ. ಬಟ್ ಇವಾಗಂತೂ ಓಪನ್ ಇದೆ, ನಮಗೇನು ರೆಸ್ಟ್ರಿಕ್ಟ್ ಮಾಡಿಲ್ಲ. ವೆಹಿಕಲ್ ಪಾರ್ಕಿಂಗ್ಗೆ 30 ರುಪೀಸ್ ತಗೋತಾರೆ. ನಾವು ಇಲ್ಲಿ ಬಂದು ರೀಚ್ ಆಗಿರೋದು ಸುಮಾರು 5:30 ಆಗಿಬಿಟ್ಟಿದೆ ಆಗಲೇ. ಇವಾಗ ನಾವು ಕೆಳಗಡೆ ನದಿಗೆ ಹೋಗ್ತಾ ಇದ್ದೀವಿ. ನದಿ ಹತ್ರ ಇಲ್ಲಿ ಶಾಲ್ಮಲಾ ನದಿ ಹರಿತಾ ಇದೆ. ಈ ನದಿಯಲ್ಲೇ ಸಾವಿರಾರು ಶಿವಲಿಂಗಗಳಿವೆ, ನೋಡ್ತಾ ಹೋಗೋಣ ಈಗ.
ಇದೇ ನೋಡಿ ಶಾಲ್ಮಲಾ ನದಿ, ಇಲ್ಲಿ ಸಾವಿರಾರು ಲಿಂಗಗಳಿವೆ.
ಈ ಸಹಸ್ರಾರು ಶಿವಲಿಂಗಗಳನ್ನು ಸೋದೆ ಅರಸರ ಕಾಲದಲ್ಲಿ ಕೆತ್ತನೆ ಮಾಡಲಾಗಿದೆ ಅಂತ ಹೇಳ್ತಾರೆ. ಈ ಸಹಸ್ರಲಿಂಗದಿಂದ ಒಂದು 8 ಕಿಲೋಮೀಟ್ರ್ ಮೇಲ್ಗಡೆ, 8 ಕಿಲೋಮೀಟ್ರ್ ಕೆಳಗಡೆ ಕೂಡ ಸಹಸ್ರಾರು ಲಿಂಗಗಳಿವೆ ಅಂತ ಹೇಳ್ತಾರೆ. ಇಲ್ಲಿ ಪ್ರತಿಯೊಂದು ಶಿವಲಿಂಗದ ಎದುರಿಗೂ ಬಸವಣ್ಣ ಕೂಡ ಕೆತ್ತನೆ ಮಾಡಲಾಗಿದೆ. ಇವಾಗ ಸ್ವಲ್ಪ ನೀರು ಜಾಸ್ತಿ ಹರಿತಾ ಇರೋದ್ರಿಂದ ಕರೆಕ್ಟಾಗಿ ಕಾಣೋಲ್ಲ. ಆ್ಯಕ್ಚುಲಿ ಈ ನದಿ ಹುಟ್ಟಿರೋದು ಧಾರವಾಡ ಜಿಲ್ಲೆಯ ಸೋಮೇಶ್ವರ ದೇವಸ್ಥಾನದ ಹತ್ರ ಅಂತೆ. ಅಲ್ಲಿಂದ ಒಳಗೊಳಗೆ ಹರಿದು ಗುಪ್ತಗಾಮಿನಿಯಾಗಿ ಹರಿದು ನಂತರ ಕಾಣಿಸ್ಕೊಂಡಿರೋದು uttarakannada ಜಿಲ್ಲೆಯಲ್ಲೇ ಅಂತ ಹೇಳ್ತಾರೆ.
ನೋಡಿ, ಆಳವಾದ ಅಪಾಯಕಾರಿ ಗುಂಡಿ ಇದೆ ಅಂತ ಬರ್ಕೊಂಡಿದೆ.
ಮಳೆಗಾಲ ಅಲ್ವಾ, ಸೊ ಎಲ್ಲ ಕಡೆ ರಿಬ್ಬನ್ ಎಲ್ಲ ಕಟ್ಟಿಟ್ಟಿದ್ದಾರೆ ಕೆಳಗಡೆ ಇಳಿಬಾರ್ದು ಅಂತ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲೂ ಕೂಡ ಒಂದು ಶಿವಲಿಂಗ, ಆಮೇಲೆ ಬಸವನ ಮೂರ್ತಿ ಎಲ್ಲ ಇದೆ. ಮಹಾಶಿವರಾತ್ರಿ ದಿನ ದೊಡ್ಡದಾಗಿ ಜಾತ್ರೆ ಥರನೇ ಆಗುತ್ತೆ. ಭಕ್ತಾದಿಗಳು ಬಂದು ಪ್ರತಿಯೊಬ್ಬರು ಶಿವನಿಗೆ ಅಭಿಷೇಕವನ್ನು ಮಾಡಿ, ಹಾಲಭಿಷೇಕ, ಆಮೇಲೆ ಹೂವನ್ನೆಲ್ಲ ಏರಿಸಿ ಪೂಜೆಯನ್ನು ಸ್ವತಃ ಅವ್ರ ಕೈಯಾರೆ ಪೂಜೆನೆಲ್ಲ ಮಾಡಿಸಿ ಎಲ್ಲ ಮಾಡ್ತಾರೆ. ಮಳೆ ಕೂಡ ಜೋರಾಗಿ ಸ್ಟಾರ್ಟ್ ಆಯಿತು. ಇವಾಗ ನೋಡಿ ಇಲ್ಲೂ ಕೂಡ ಒಂದಷ್ಟು ಮೂರ್ತಿಗಳೆಲ್ಲ ಇವೆ. ಇವಾಗ ಮೊದಲಿನ ಥರ ಅಷ್ಟೊಂದು ಶಿವಲಿಂಗಗಳು ಇಲ್ಲ, ಕೆಲವೊಂದೆಲ್ಲ ನೀರಿನ ರಭಸಕ್ಕೆ ಹಾಳಾಗ್ಬಿಟ್ಟಿದೆ. ಆಮೇಲೆ ಒಂದಷ್ಟು ಸಣ್ಣ ಸಣ್ಣ ಶಿವಲಿಂಗಗಳನ್ನು ಕದ್ದೊಯ್ದಿದ್ದಾರೆ ಅಂತೆಲ್ಲ ಹೇಳ್ತಾರೆ.
ಭರ್ಜರಿಯಾಗಿ ಮಳೆ ಹೋಯ್ತಾ ಇದೆ.
ಇನ್ನು ಆ ಕಡೆ ಹೋದರೆ ಒಂದು ತೂಗು ಸೇತುವೆ ಇದೆ, ಅಲ್ಲಿ ಹೋಗೋಣ ಅಂದರೆ ಮಳೆ ಹೊಯ್ಯೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಳೆ ಕಡಿಮೆ ಆದಮೇಲೆ ಹೋಗೋಣ ಅಂತ ನಿಂತ್ಕೊಂಡ್ವಿ.
ಮಳೆ ಕಡಿಮೆ ಆಗೋ ಥರ ಕಾಣಲಿಲ್ಲ, ಹಾಗೆ ಸಂಜೆ ಆಗಿಬಿಡುತ್ತೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇವಾಗ ಸದ್ಯಕ್ಕೆ ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ಯಾರೂ ಜನನೇ ಇಲ್ಲ, ಪ್ರವಾಸಿಗರೇ ಇಲ್ಲ. ಜೊತೆಗೆ ಅಲ್ಲಿರೋ ಒಂದು ಅಂಗಡಿನೂ ಮುಚ್ಕೊಂಡಿದೆ. ನಾವೇನಾದರೂ ತಿಂಡಿ ಏನಾದರೂ ಬೇಕು ಅಂದರೆ ಸಿರ್ಸಿಯಿಂದನೇ ತಗೋಬೇಕಾಗತ್ತೆ. Sirsi ಸಮೀಪದ ಒಂದು ಸುಂದರ ಜಾಗ ಅಂತ ಹೇಳ್ಬೋದು. ಫ್ಯಾಮಿಲಿ ಒಟ್ಟಿಗೆ ಬಂದು ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬೇಸಿಗೆ ಟೈಮಲ್ಲಿ ವೀಕೆಂಡಲ್ಲೆಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಪ್ರವಾಸಿಗರು ಇರ್ತಾರೆ. ಇವಾಗ ಸದ್ಯಕ್ಕೆ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಜಸ್ಟ್ ಎಲ್ಲ ಓಪನ್ ಆಗ್ತಾ ಇರೋದ್ರಿಂದ ಜನ ಎಲ್ಲ ಅಷ್ಟೇ. ನೋಡಿದ್ರಲ್ಲ ಎಷ್ಟೊಂದು ಚೆನ್ನಾಗಿರೋ ಪ್ಲೇಸ್ ಅಂತ, ತುಂಬ ಸುಂದರವಾಗಿದೆ. ನೀವು ಕೂಡ ಇನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಎಂಜಾಯ್ ಮಾಡ್ಕೊಂಡು ಬನ್ನಿ. ಒಂದಷ್ಟು ಹೊತ್ತು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ನಾವು ಹೊರಟ್ವಿ.
ಹಾಳಾಗಿದೆ ನೋಡಿ, ಕೊಡೆ ಪೂರ್ತಿ ಹಾಳಾಗ್ಬಿಟ್ಟಿದೆ ತಂದು.
ಅದನ್ನೇ ಯುಕ್ತ ಕೊಡಲ್ಲ ಹಾಳಾತ ನಿಂದು.
ಅಮ್ಮ ಕೊಡೆ ಹಾಳು ಮಾಡಿದ್ದೆ, ನೀರೆಲ್ಲ ಹಾಕಿ.
ಇದಾಗಿತ್ತು ನಮ್ಮ ಮಿನಿ ಟ್ರಿಪ್ ಲಾಗ್. ನೀವು ಕೂಡ ನೋಡಿ ಎಂಜಾಯ್ ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತಷ್ಟು Sirsi ಸುತ್ತಮುತ್ತಲಿನ ಪ್ರವಾಸಿ ತಾಣಗಳನ್ನು ಪರಿಚಯ ಮಾಡಿಕೊಡ್ತೀನಿ. ನೀವು ಕೂಡ ಯಾವುದೆಲ್ಲ ಶಿರಸಿಯ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳನ್ನು ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಪೇಜನ್ನು ಲೈಕ್ ಮಾಡಿ. ಹಾಗೆ ನಮ್ಮ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳ ಸ್ವಚ್ಛತೆ ಕೂಡ ನಮ್ಮ ಗಮನದಲ್ಲೇ ಇರಲಿ. ನಾವು ತಗೊಂಡಿರೋ ಕಸನೆಲ್ಲ ವಾಪಸ್ ನಾವು ತೊಗೊಂಡು ಬಂದು ಡಸ್ಟ್ಬಿನ್ಗೆ ಹಾಕೋಣ. ಸಿರ್ಸಿಗೆ ಬಂದು ಡ್ರೈ ಚಾಟ್ಸ್ ತಿಂದು ಮನೆಗೆ ಬಂದ್ವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನು ಕೂಡ ಒತ್ತಿ. Thank you for watching. Bye bye.